ನಿರಂತರ ಮಳೆಯಿಂದಾಗಿ ಬೆಣ್ಣೆಹಳ್ಳ ತುಂಬಿ ಹರಿತಾ ಇದ್ದು, ಪ್ರವಾಹಕ್ಕೆ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಕುರ್ಲಗೇರಿ ಗ್ರಾಮದಿಂದ ತಡಹಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಕೊಚ್ಚಿ ಹೋಗಿದೆ. ಸಂಪರ್ಕ ಸೇತುವೆ ಮುರಿದು ಬಿದ್ದಿದ್ದು, ನರಗುಂದ್, ಕುಲ್ಕೇರಿ, ಗದಗ್ದ ನಾಗರಿಕರಿಗೆ ಸಂಚಾರಕ್ಕೆ ತಡೆಯಾಗಿದೆ. ತಾಡಹಾಳ ಗ್ರಾಮದಿಂದ ಗ್ರಾಮಸ್ಥರು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನರಗುಂದ್ ಪಟ್ಟಣಕ್ಕೆ ಹೋಗಲು ತುಂಬಾ ಸಮಸ್ಯೆ ಆಗಿದೆ. ಕೊಚ್ಚಿ ಹೋಗಿರುವ ಇಕ್ಕಟ್ಟಾದ ತಡೆಗೋಡೆ ಮೇಲೆ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೇತುವೆ ಕುಸಿದು 4 ದಿನ ಕಳೆದರೂ ದುರಸ್ತಿ ಮಾಡದ ಅಧಿಕಾರಿಗಳ ಬೇಜವಾಬ್ದಾರಿಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸೇತುವೆ ಹಾಗೂ ರಸ್ತೆ ದುರಸ್ತಿ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅಲ್ರಿ, ಹೊಲ್ದೊಳಗ್ ಬಂದಿತ್ತನ್ರಿ ನೀರ್?
ಹೊಲ ಇಲ್ಲ ಐತಿ.
ಏನು ಮಾಡಕ್ಕೆ ಮಾತಾಡ್ಬೇಕ್ರಿ.
ಏ, ನೀನ ಜೋರ್ ಮಾತಾಡ್ತೀಯ.
ಏನ್ ಜೋರ್ ಮಾತಾಡ್ಬೇಕ?
ಚಡ್ಡಿ ಬರುವಂಗ ತೆಗೀರಿ ಹಿಂಗ.
ಬ್ರಹ್ಮಪಟ್ಟಣ.
ಕೊಂಚ ಕಾಣ್ತೈತಿ ನೋಡ್. ಅದು ನಮ್ಗೆ
ಸರೌಂಡ್ ತೊಗೊಂಬಿಡ್ರಿ ಅಷ್ಟು.
ಕಾಣ್ತೈತಿ ನೋಡ್ರಿ. ಎಷ್ಟು ನೀರು ಕಾಣ್ತೈತಿ ನೋಡ್ರಿ.
ಹೊಲ ಅಂತ ಬರ್ತದೆ.
ನೋಡ್ರಿ,
ದೂರ ಹೆಂಗ್ ಕಾಣ್ತೈತಿ ನೋಡ್ರಿ.
ಅಷ್ಟು ಜೂಮ್ ಮಾಡ್ರ.
ಅದೆಲ್ಲಾ ನೀರ್ ಬಂದಂಗ ಅದ.
ಹಾಂ.
ಅದ್ ನೀರ್ ಬಂದ್ ಪೊಲೀಸ್ ಎಲ್ಲಾ ಬಂದಾರನ?
ಹಾಂ, ಅದು ನೋಡ್ರಿ ಮೇಲಿಂದ ಅಲ್ರಿ, ಇದನ್ನ ಕ್ಯಾಮ್ರಾ ಇಲ್ಲಿ ಇಟ್ಟಿದ್ರು ಅವ್ರು ಇಂತಲ್ಲಿ.
ಐತ್ರಿ, ಆದ್ರೆ ಇಲ್ಲಿ ಬಂತು.